ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅದರಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಶಿರಹಟ್ಟಿ ಗದಗ್ ಜಿಲ್ಲೆಯ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ತಾಲೂಕಿನ ಆದ್ರಳ್ಳಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಂದಾಜು ಮೊತ್ತ ಐವತ್ತೆಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಾಲ್ಕು ಕೊಠಡಿಗಳ ನಿರ್ಮಾಣದ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗದಗ್ ಜಿಲ್ಲೆಯಲ್ಲಿಯೇ ಶಾಲಾ ಕೊಠಡಿಗಳ ಕೊರತೆ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈಗ ಆದರ ಆದರಳ್ಳಿ ಗ್ರಾಮಕ್ಕೆ ನಾಲ್ಕು ಕೊಠಡಿಗಳು ಮಂಜೂರಾಗಿದೆ. ಇನ್ನು ಹದಿನೈದು ದಿನದಲ್ಲಿ ಪಿಎಂ ಯೋಜನೆ ಅಡಿಯಲ್ಲಿ ಇನ್ನೂ ನಾಲ್ಕು ಕೊಠಡಿಗಳು ಬಂದಿವೆ. ಅದು ಕೂಡ ಮಾಡುವುದು ನನ್ನ ಜವಾಬ್ದಾರಿ. ಪ್ರತಿಯೊಬ್ಬ ನಾಗರಿಕರ ಸಹಕಾರ ಇದ್ರೆ ಇನ್ನು ಹಲವಾರು ಕಟ್ಟಡ ಕಟ್ಟಬಹುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರಮೇಶ್ ಹೆಗ್ಗಣ್ಣವರ್, ಉಪಾಧ್ಯಕ್ಷರಾದ ಶ್ರೀಮತಿ ನಾಗವ್ವ ತಿರುಮಲ್ಲಪ್ಪ ವಡ್ಡರ್, ಶ್ರೀ ಮಾಂತೇಶ್ ಪಾಟೀಲ್ ಎಸ್ಡಿಎಂಸಿ ಅಧ್ಯಕ್ಷರು, ಶ್ರೀ ಲಕ್ಷ್ಮಣ್ ವಡ್ಡರ್ ಎಸ್ಡಿಎಂಸಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಗಣೇಶ್ ಲಮಾಣಿ, ಶ್ರೀಮತಿ ಸುಶೀಲವ್ವ ಲಮಾಣಿ, ಶ್ರೀಮತಿ ತಿಪ್ಪವ್ವ ಲಚ್ಚಪ್ಪ ಲಮಾಣಿ, ಶ್ರೀಮತಿ ಅನುಷಾ ಲಮಾಣಿ, ಶ್ರೀ ಚಂದ್ರಕಾಂತ್ ಲಮಾಣಿ, ಶ್ರೀ ಶೇಖಪ್ಪ ಲಮಾಣಿ, ಶ್ರೀಮತಿ ಅಕ್ಕವ್ವ ನಾಯಕ್, ಮುಖಂಡರಾದ ಶ್ರೀ ಹಾಲಪ್ಪ ಸುರುಣಗಿ, ಶ್ರೀ ಜಾನು ಲಮಾಣಿ, ಶ್ರೀ ಉಮೇಶ್ ನಾಯಕ್, ಶ್ರೀ ಶಿವರಾಜ್ ಹೆಗ್ಗಣ್ಣವರ್, ಶ್ರೀ ಮುತ್ತಣ್ಣ ಚೋಟಗಲ, ಶ್ರೀ ಕಿರಣ್ ಲಮಾಣಿ, ಶ್ರೀ ನರಸಪ್ಪ ಲಮಾಣಿ, ಶ್ರೀ ಮೌನೇಶ್ ಗುರಪ್ಪ ಲಮಾಣಿ, ಶ್ರೀ ಬದ್ಯಪ್ಪ ಲಮಾಣಿ, ಶ್ರೀ ಲಕ್ಷ್ಮಣ್ ನಾಯಕ್, ಶ್ರೀ ಮಲ್ಲೇಶ್ ವಡ್ಡರ್, ಶ್ರೀ ಚಿನ್ನಪ್ಪ ವಡ್ಡರ್, ಶ್ರೀ ಸಿದ್ದಪ್ಪ ವಡ್ಡರ್, ಶ್ರೀ ಪಾಂಡಪ್ಪ ಗುರಪ್ಪ ಲಮಾಣಿ, ಶ್ರೀಮತಿ ಶಾರವ್ವ ಲಮಾಣಿ, ಶ್ರೀ ಮಹಾಂತೇಶ್ ಗೌಡ ಪಾಟೀಲ್, ಶ್ರೀ ಮಹಾಂತೇಶ್ ತಳ್ವಾರ್, ಶ್ರೀ ಶಂಕರಗೌಡ ಪಾಟೀಲ್, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಶ್ರೀ ಎಚ್ ನಾನಕಿ ನಾಯಕ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಡಿಡಿ ಹಂದಿಗನೂರು, ಪಿಡಬ್ಲ್ಯೂಡಿ ಫಕೀರೇಶ್ ತಿಮ್ಮಾಪುರ್ ಹಾಗೂ ಊರಿನ ಗುರು ಹಿರಿಯರು, ನಾಯಕ ಡಾವಕಾರಬಾರಿ ಮುಖಂಡರು, ಯುವಕ ಮಿತ್ರರು ಉಪಸ್ಥಿತರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ನಿಂಗಪ್ಪ ಮುದ್ಗಲ್, ಲಕ್ಷ್ಮೇಶ್ವರ.
ತಡೀಪ, ಇನ್ನೊಂದು ಮೂರು ತಿಂಗಳ ಟೈಮ್ ಕೊಡು, ಆಗ್ಲಿಲ್ಲ ಅಂದ್ರೆ ನಿಮ್ಮ ಜೊತೆ ನಾನು ಸೇರ್ಕೊಂಡು ಮಾಡಿಕೊಡು ಅಂತ ವಿಚಾರಕ್ಕೆ ಬಂದಿದ್ದೀನಿ. ಯಾಕಂದ್ರೆ ಈ ಕ್ಷೇತ್ರದ ಪ್ರತಿಯೊಂದು ಅಧಿವೇಶನದಲ್ಲಿ ನಡೆಯುವಂಥ ಸಮಯದಲ್ಲಿ ಏನೂ ಇಲ್ಲಂದ್ರೂ ನನ್ನ ಕ್ಷೇತ್ರದ ಬಗ್ಗೆ ನನ್ನ ಶಾಲೆಗಳು ಎಷ್ಟು ಸೋರ್ತಾ ಇದ್ದಾವು, ನಮ್ಮ ಶಾಲೆಗಳಿಗೆ ಎಷ್ಟು ಜನಕ್ಕೆ ಎಷ್ಟು ಶಾಲೆಗಳಿಗೆ ಕಟ್ಟಡಗಳು ಬೇಕು, ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎರಡು ವರ್ಷದಿಂದನೂ ಕೂಗ್ತಾ ಇದ್ದೀನಿ. ಎಲ್ಲಿ ಮಟ್ಟಿಗೆ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅನ್ನೋ ಪರಿಸ್ಥಿತಿಯಲ್ಲಿ ನಮ್ಮ ಜನ ಬದುಕ್ತಾ ಇದ್ದಾರೆ ಅಂತೇಳಿ. ಆದ್ರೆ ತಾವು ನೋಡ್ತಾ ಇದ್ರಿ ಪ್ರತಿದಿನ ಯಾರ್ಯಾರು ಸಂಬಂಧಪಟ್ಟಂತ ತಮ್ಮ ಕಾಂಗ್ರೆಸ್ಸಿನ ಶಾಸಕರೇ ನಮಗೆ ಅನುದಾನ ಇಲ್ಲ, ನಾವು ಕು ಅದೇ ಇದರಲ್ಲಿ ವಿಧಾನಸೌಧಕ್ಕೆ ಬಂದು ಉರುಳು ಹಾಕೋತೀವಿ ಅಂತ ಮಾತಾಡಿದ್ದನ್ನ ತಾವೆಲ್ಲ ನೋಡಿದ್ದೀರಿ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಶಾಲೆಗಳು, ವಿಶೇಷವಾಗಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಡೆವಲಪ್ಮೆಂಟೇ ಆಗಿಲ್ಲ. ಅದರಲ್ಲಿ ಶಾಲೆಗಳು ಇವತ್ತಿಗೂ ಸೋರ್ತಾ ಇದಾವೆ. ನಮ್ಮ ಕಟ್ಟಡಗಳು ಹೆಚ್ಚಿಗೆ ಬೇಕು. ಬಹಳಷ್ಟು ಶಾಲೆಗಳಿಗೆ ನಮ್ಮಲ್ಲಿ ವಿದ್ಯಾರ್ಥಿ ಇದ್ದಾರೆ, ಕಟ್ಟಡಗಳು ಹೆಚ್ಚಿಗೆ ಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು, ಹಾಸ್ಟೆಲ್ಗಳು ಆಗಬೇಕು ಅನ್ನೋದನ್ನು ಸಹಿತ ಬಹಳಷ್ಟು ಬಾರಿ ಒಂದು ಬೇಡಿಕೆಯನ್ನ ಕೊಟ್ಟಿರುವಂಥದ್ದು. ಅಂತ ಒಂದು ಕ್ರಿಟಿಕಲ್ ಪೊಸಿಷನ್ ಅಲ್ಲಿ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ ಕಳಿಸಿದ್ದಾರೆ ಜನರು. ಅವ್ರಿಗೆ ಏನು ಉತ್ತರ ಕೊಡ್ಬೇಕನ್ನೋ ವಿಚಾರದ ಮಟ್ಟ ನಾವು ಶಾಸಕರುಗಳು ಬಂದಿದ್ದೀವಿ, ಜನಪ್ರತಿನಿಧಿಗಳು ಬಂದಿದ್ದೀವಿ. ಇವತ್ತು ಇಲ್ಲಿರುವಂಥ ವ್ಯವಸ್ಥೆ ಕುಡಿಯೋ ನೀರಿಂದ ಹಿಡ್ಕೊಂಡು ಬೇರೆ ಎಲ್ಲದಕ್ಕೂ ಸಹಿತ ಪರದಾಡುವಂಥ ವ್ಯವಸ್ಥೆ ಇಡೀ ನಮ್ಮ ಕ್ಷೇತ್ರದಲ್ಲಿದೆ. ಇದು ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲೂ ಸಹಿತ ಇರುವಂಥದ್ದು ಅಕ್ಷರಶಃ ಸತ್ಯ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಚಿವರು ಬರ್ತಾ ಇದ್ದಾರೆ ಗದಗಿಗೆ, ಶಿಕ್ಷಣ ಸಚಿವರು. ಅವ್ರ ಮುಂದೆ ವಿಷಯಗಳನ್ನು ಪ್ರತಿ ಬಾರಿನೂ ತಿಳಿಸಿದ್ದೀನಿ. ಇವತ್ತು ಸಹಿತ ನಮ್ಮ ಕ್ಷೇತ್ರದಲ್ಲಿ ಕಟ್ಟಡಗಳು ಆಗ್ಬೇಕಂತೇಳಿ ಎಷ್ಟೆಷ್ಟು ಕಟ್ಟಡಗಳು ಬೇಕು ಅನ್ನೋದನ್ನ ಆಲ್ರೆಡಿ ಒಂದು ಪತ್ರ ಮುಖಾಂತರ ಪ್ರತಿ ಸಲ ಹೋದಾಗೂ ಸಹಿತ ಕೊಟ್ಟಿದ್ದೀನಿ. ಆದರೆ ಇಲ್ಲೇ ಏನು ಈ ಹೈಸ್ಕೂಲ್ ಅನ್ನೋ ಒಂದು ಕಾಣಬೇಕು ಚಿತ್ರಣ. ಈಗ ಹೈಸ್ಕೂಲ್ ಅಂದ್ರೆ ಒಂದು ಕಾನ್ಸೆಪ್ಟ್ ಇದೆ, ಸಿ ಸುತ್ತಲೂ ಕಟ್ಟಡಗಳು ಇರಬೇಕು, ನೋಡಿದ್ಕೊಳ್ಳಿ ಅದು ಕಾಣಬೇಕು. ಹೈಸ್ಕೂಲ್ ಅನ್ನೋ ಒಂದು ಅಲಂಕಾರ ಏನೈತಿ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ಅದನ್ನ ನಾ ಮಾಡ್ಕೊಡ್ತೀನಿ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ನಮ್ಮ ಜನರಲ್ಲಿ ತಿಳುವಳಿಕೆ ಮೂಡಿಸಿ ಶಾಲೆಯಲ್ಲಿ ಬಂದು ಇಲ್ಲೆಲ್ಲ ಗಲೀಜು ಮಾಡಿರುವಂಥದ್ದನ್ನು ನಾವು ಯಾರೂ ಒಪ್ಕೊಳ್ಳುವಂಥದ್ದಲ್ಲ. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿಯವರು ಮತ್ತು ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಒಂದು ಜವಾಬ್ದಾರಿ.